ಯುವಕರೇ, ಎಚ್ಚರ ಎಚ್ಚರ ಎಚ್ಚರ! ಯಾವುದೋ ಒಂದು ಹುಡುಗಿ ಮಿಸ್ ಕಾಲ್ ಕೊಟ್ಲು ಅಂತ ರಿಟರ್ನ್ ಮಾತ್ರ ಮಾಡೋಕ್ ಹೋಗ್ಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ವ್ಯಕ್ತಿ ಅನ್ನೋನ್ ಪರ್ಸನ್ ಕಾಲ್ ಮಾಡಿದಾಗ ರಿಸೀವ್ ಮಾಡಿ ಹನಿ ಟ್ರ್ಯಾಪಿಂಗ್ಗೆ ಸಿಕ್ಕಾಕೊಂಡಿದ್ದಾನೆ. ಹುಡುಗಿ ಸಖತ್ತಾಗಿ ಆಟ ಆಡಿದ್ದಾಳೆ. ಹಾಗಾದ್ರೆ ಏನದು ಸ್ಟೋರಿ? ಇಲ್ಲಿದೆ ನೋಡಿ ಮಾಹಿತಿ. ಬೆಂಗಳೂರಿನ ಫುಡ್ ಡೆಲಿವರಿ ಬಾಯ್ ಆಗಿದ್ದ 22 ವರ್ಷದ ಯುವಕನ ಮೊಬೈಲ್ ನಂಬರ್ಗೆ ಕೆಲ ದಿನಗಳ ಹಿಂದೆ ಅಪರಿಚಿತ ನಂಬರ್ನಿಂದ ಮಿಸ್ ಕಾಲ್ ಬಂದಿತ್ತು. ಪರಿಚಯಸ್ಥರು ಇರಬಹುದು ಅಂತ ಹೇಳಿ ಯುವಕ ಪುನಃ ಅದೇ ನಂಬರ್ಗೆ ಕಾಲ್ ಮಾಡಿದ್ದಾನೆ. ಆಗ ನಜ್ಮಾ ಎನ್ನುವವಳು ಕರೆಯನ್ನ ಸ್ವೀಕಾರ ಮಾಡಿದ್ದಾಳೆ. ಪರಿಚಯದ ಸ್ನೇಹದ ಮಾತುಗಳನ್ನಾಡಿದಂತಹ ನಜ್ಮಾ ನಿಧಾನಕ್ಕಾಗಿ ಮಾದಕ ಬಲೆಯನ್ನ ಬೀಸಿದ್ದಾಳೆ. ಒಮ್ಮೆ ತುರ್ತು ನೆಪವನ್ನ ಒಡ್ಡಿ 1400 ರೂಪಾಯಿ ಫೋನ್ ಪೇಯನ್ನ ಮಾಡಿಕೊಂಡಿದ್ದಾಳೆ. ದಿನಗಳು ಉರುಳಿದಂತೆ ನಜ್ಮಾ ತನ್ನ ಮನೆಗೆ ಬಂದು ತನ್ನೊಟ್ಟಿಗೆ ಖಾಸಗಿ ಕ್ಷಣಗಳನ್ನ ಕಳೆಯುವಂತೆ ಯುವಕನಿಗೆ ಮುಕ್ತ ಆಹ್ವಾನವನ್ನ ನೀಡಿದ್ದಾಳೆ. ಅದರಂತೆ ಆಗಸ್ಟ್ 8ರಂದು ರಾತ್ರಿ 9 ಗಂಟೆಯ ಸರಿಸುಮಾರಿಗೆ ಯುವಕ ನಜ್ಮಾ ವಾಸ ಮಾಡ್ತಿದ್ದಂತಹ ಬಾಡಿಗೆ ಮನೆಗೆ ಹೋಗ್ತಾನೆ. ಮನೆಯೊಳಗೆ ಯುವಕನನ್ನ ಕರೆದು ನಜ್ಮಾ ಬೆಡ್ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಮಾತುಕತೆ ಆರಂಭವಾದ ಕೆಲವೇ ಕ್ಷಣಗಳಲ್ಲಿ ಬಾಗಿಲು ತೆರೆದುಕೊಂಡು 3 ಜನ ಬಂದ್ಬಿಡ್ತಾರೆ. ನಜ್ಮಾ ಜೊತೆ ಯಾಕಿದೀಯಾ ನೀನು ಅಂತ ಕೇಳ್ತಾರೆ. ಜಗಳ ಮಾಡಲು ಆರಂಭ ಮಾಡ್ತಾರೆ, ಹಲ್ಲೆ ಮಾಡಲು ಕೂಡ ಮುಂದಾಗ್ತಾರೆ. ನಜ್ಮಾ ಕೂಡ ವರಸೆ ಬದಲು ಮಾಡ್ತಾಳೆ. ಹಣ ಕೊಟ್ರೆ ಸರಿ, ಇಲ್ದಿದ್ರೆ ಅತ್ಯಾಚಾರದ ಕೇಸ್ ದಾಖಲಿಸಿ ಜೈಲಿಗೆ ಕಳಿಸುವುದಾಗಿ ಬೆದರಿಕೆಯನ್ನ ಹಾಕ್ತಾಳೆ. ದುರಾದೃಷ್ಟಕ್ಕೆ ಯುವಕನ ಬಳಿ ಹಣವಿರುವುದಿಲ್ಲ. ಕಾರಣಕ್ಕಾಗಿ ಮೊಬೈಲ್ ಅನ್ನ ಕಸಿದು ನಜ್ಮಾ ತಂಡ ಹಲ್ಲೆಯನ್ನ ನಡೆಸಿ ಅಲ್ಲೇ ಬಿಟ್ಟುಬಿಡುತ್ತೆ. ಹನಿ ಟ್ರ್ಯಾಪಿಂಗ್ಗೆ ಒಳಗಾಗಿ ಬಚಾವಾಗಿ ಬಂದಿದ್ದ ಯುವಕ ಮಾರನೇ ದಿನ ಸಂಪಿಗೆಹಳ್ಳಿ ಠಾಣೆಯಲ್ಲಿ ದೂರನ್ನ ದಾಖಲೆ ಮಾಡ್ತಿದ್ದ. ಪ್ರಕರಣ ದಾಖಲಿಸಿಕೊಂಡಿರುವಂತಹ ಶಿವಕುಮಾರ್ ನೇತೃತ್ವದ ತಂಡ ಆರೋಪಿಗಳಾಗಿರುವಂತಹ ನಜ್ಮಾ, ಖಲೀಲ್, ಮೊಹಮ್ಮದ್ ಇವರನ್ನ ಬಂಧಿಸುತ್ತೆ. ಮತ್ತೊಬ್ಬ ಆರೋಪಿ ತಲೆಮರೆಸಿಕೊಂಡಿದ್ದಾನೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಮಾಹಿತಿಯನ್ನ ನೀಡಿದ್ದಾರೆ.